ಡ್ರಾಗನ್ ಪ್ಯೂಟ್ ಬೆಳೆದು ಮೂರು ಲಕ್ಷ ಆದಾಯ ಪಡೆದ ಔಷಧ ಉದ್ಯಮಿ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಇಟ್ಟಂಗಿಹಾಳ ಗ್ರಾಮದ ಔಷಧ ಉದ್ಯಮಿಗಳಾಗಿರುವ ಸಿ ಎಂ ಮಾಲಿ ಪಾಟೀಲ ಇವರು ಹೊಸ ಪ್ರಯೋಗ ಮಾಡಿ ಯಶಸ್ವಿಯಾಗಿದ್ದಾರೆ. ತಮ್ಮ ಎರಡು ಎಕರೆಯಲ್ಲಿ ವಿದೇಶಿ ಮೂಲದ ಕೆಂಪು ಹಣ್ಣಾಗಿರುವ ಡ್ರಾಗನ್ ಹಣ್ಣು ಬೆಳೆದು ಕೈತುಂಬ ಆದಾಯ ಬೆಳೆಯುತ್ತಿದ್ದಾರೆ. ಮೊದಲ ಹಂತದಲ್ಲಿ ಎರಡು ಐದು ಲಕ್ಷ ರೂಪಾಯಿ ಮೌಲ್ಯದ ಡ್ರ್ಯಾಗನ್ ಮಾತ್ರ ಮಾರಾಟವಾಗುತ್ತಿತ್ತು. ಈ ಅವಧಿಯಲ್ಲಿ ಇಲ್ಲಿಯವರೆಗೆ ಮೂರು ಲಕ್ಷ ರೂಪಾಯಿ ಮೌಲ್ಯದ ಡ್ರ್ಯಾಗನ್ ಹಣ್ಣು ಮಾರಾಟವಾಗಿದೆ.
ನೋಡ್ಕೊತ ಮೂವತ್ ಮೇಲ್ ಮಾಡು. ಹಾ, ಹಂಗೆ ಕೈ ತೆಳಗ ಇದು ಮಾಡು. ಹಾ, ಏ ನಿಮ್ಮದು ಗೊತ್ತಿಲ್ಲ, ಅವ್ರದ್ದು ಅವ್ರ ಬೇಡ. ಕಟ್ ಮಾಡಿ ಅಲ್ಲಿ ಮುಂದೆ. ಆ ಕಡೆ ನೋಡಿ, ಅಲ್ಲಿ ಕಟ್ ಮಾಡು, ಕಟ್ ಮಾಡು.
ನೀವು ಕಟ್ ಮಾಡ್ರಿ, ಹಿಂಗೆ ಕಟ್ ಮಾಡಿ, ಕಟ್ ಮಾಡಿ. ಫೋಟೋ ಫೋಟೋ ಹಂಗೆ ವಿಡಿಯೋ ಇರ್ತದೆ, ಕಂಟಿನ್ಯೂ ಹಾಕಿರ್ತದೆ.
ಹಾ, ಹಿಡಿಯೋ ಇರ್ತದ ಅದೇನು. ಹಾ, ಕಟ್ ಮಾಡ ಒಂದು. ಕಟ್ ಮಾಡಿದ ಒಂದೊಂದು ಬರ್ಲಿ ಈಗ ಬಾ ಹಿಂಗೆ. ಹಾ, ಒಳಗೆ ತೊಗೊಂಡು ಕಟ್ ಮಾಡು. ಆಯ್ತು.
ಮಾಡಿ ಮಾಡಿ.
ಎಲ್ಲಿ ಎಲ್ಲಿ ಎಂತಾದ್ರಿ ಇದು?
ಮೊಬೈಲ್ ಟಿವಿ ಬರ್ತೈತ್ರಿ.
ಹಾಂ, ನಾಳೆ ಬರ್ತದೆ ತಗೋರಿ, ನಾಳೆ ಹಾಕ್ತೀನಿ ಸಾ ಇವ್ರಿಗೆ ಹಾಕಿರ್ತೀನಿ ನಾನವ್ರಿಗೆ.
ಹಾ.
ನಮಗ ಮನ್ಯಾಗ ಟಿವಿ ಇಲ್ರಿ.
ರೆಡಿ ಬರ್ತದೆ ತಗೋರಿ.
Mobile India.